ವಿಷಯ ಶ್ರೀಮದ್ ಭಗವದ್ಗೀತೆಯ 9ನೇ ಅಧ್ಯಾಯ, 3 ಷಟ್ಕಗಳಲ್ಲಿ ಒಂದಾದ ಎರಡನೆಯ ಷಟ್ಕ ಅಂದರೆ ಉಪಾಸನಾ ಕಾಂಡ. ಅಂದರೆ ಕೇವಲ ಉಪಾಸನೆ ಅಲ್ಲ, ಜ್ಞಾನಕಾಂಡದೊಳಗೆ ಅಂತರ್ಗತವಾಗಿರುವಂಥ ಯಾವ ಉಪಾಸನಾ ಕಾಂಡ. ಈ ಉಪಾಸನಾ ಕಾಂಡದ 9ನೇ ಅಧ್ಯಾಯ ಭಗವದ್ಗೀತಾ. ಗೀತಾ ಅಂತಂದರೆ ಬ್ರಹ್ಮ ತತ್ವೋಪದೇಶಮಯಿ ಗೀತಾ. ಇಲ್ಲಿ ಗೀತೆಯಲ್ಲಿ ಏನನ್ನ ಉಪದೇಶ ಮಾಡಿದ್ದಾರೆ ಅಂತ ಕೇಳಿದರೆ ಬ್ರಹ್ಮತತ್ವವನ್ನೇ ಉಪದೇಶ ಮಾಡಿದ್ದಾರೆ. ಇಂಥ ಯಾವ ಭಗವದ್ಗೀತೆಯ 9ನೇ ಅಧ್ಯಾಯ, ಈ 9ನೇ ಅಧ್ಯಾಯದಲ್ಲಿ ಅಧಿಕರಣವಾಗಿಟ್ಟುಕೊಂಡಿರುವಂಥ ಶ್ಲೋಕ ಯಾವುದು ಅಂತ ಕೇಳಿದರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಈ ಶ್ಲೋಕ ಮುಖ್ಯವಾಗಿ ಏನನ್ನ ಪ್ರತಿಪಾದನೆ ಮಾಡ್ತಾ ಇದೆ ಅಂತಂದರೆ, ಹೇಗೆ ವಾರ್ತೆಗಳಲ್ಲಿ ಮುಖ್ಯಾಂಶಗಳಂತ ಏನು ಹೇಳ್ತಾರಲ್ಲ, ಹಾಗೆ ಈ 9ನೇ ಅಧ್ಯಾಯದ 22ನೆಯ ಶ್ಲೋಕ ಮುಖ್ಯವಾಗಿ ಏನನ್ನ ಪ್ರತಿಪಾದಿಸ್ತಾ ಇದೆ ಅಂತ ಕೇಳಿದ್ರೆ, ನಿಷ್ಕಾಮಾನಾಂ ಅನನ್ಯ ಭಕ್ತಾನಾಂ. ಏನು ಹೇಳ್ತಾ ಇದೆ? ನಿಷ್ಕಾಮವಾಗಿ ಅಂದರೆ ಯಾವ ಫಲಾಪೇಕ್ಷೆ ಇಲ್ಲದನೆ ನಿಷ್ಕಾಮವಾಗಿ ಅನನ್ಯ ಭಕ್ತಾನಾಂ, ಅನನ್ಯ ಭಕ್ತ, ಅನನ್ಯ ಭಕ್ತ ಅಂತನ್ನುವುದರಿಂದ ಅಲ್ಲಿ ಏನು ಹೇಳ್ತದೆ ಅಂತ ಕೇಳಿದರೆ ಅನ್ಯ ಭಾವನೆ ಇಲ್ಲದೆ. ಅನ್ಯ ಭಾವನೆ ಇಲ್ಲದೆ ಅಂತಂದ್ರೆ ಏನು ಅಂತ ಕೇಳಿದರೆ ಭಕ್ತಿರವ್ಯಭಿಚಾರಿಣಿ. ಆ ಭಕ್ತಿ ಹೇಗಿರಬೇಕು ಅಂತ ಕೇಳಿದರೆ ಅವ್ಯಭಿಚಾರವಾಗಿರಬೇಕು. ಹಾಗೆ ಈ ಶ್ಲೋಕದಲ್ಲಿ ಮುಖ್ಯವಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಷ್ಕಾಮಾನಾಂ ಅನನ್ಯ ಭಕ್ತಾನಾಂ, ನಿಷ್ಕಾಮವಾಗಿ ಅನನ್ಯ ರೀತಿಯಿಂದ ಅಂದರೆ ವ್ಯಭಿಚಾರ ಭಾವನೆ ಇರಲಾರದನೆ ಅನನ್ಯ ಭಕ್ತಿಯಿಂದ ಭಗವದ್ ಭಜನಮೇವ, ಭಗವದ್ ಭಜನೆಯನ್ನ ಮಾಡುವುದರಿಂದ ಅನನ್ಯವಾಗಿ ನಿಷ್ಕಾಮವಾಗಿ ಭಗವಂತನನ್ನು ಭಜಿಸುವುದರಿಂದ ಏನು ಫಲ ಉಂಟಾಗುತ್ತದೆ ಅಂತ ಕೇಳಿದ್ರೆ ಸರ್ವಸಿದ್ಧಿಕರಂ, ಎಲ್ಲವೂ ಕೂಡ ಅವನಿಗೆ ಪ್ರಾಪ್ತಿಯಾಗುತ್ತದೆ. ಮುಖ್ಯವಾಗಿ ಈ ಶ್ಲೋಕದ ತಾತ್ಪರ್ಯವನ್ನು ಹೇಳಿದ ಬಳಿಕ ಅನನ್ಯ ಭಕ್ತಾನಾಂ ನಿಷ್ಕಾಮಾನಾಂ ಅನನ್ಯ ಭಕ್ತಾನಾಂ ಭಗವದ್ಭಜನಮೇವ ಸರ್ವಸಿದ್ಧಿಕರಂ ಅಂತ ಹೇಳಿದ್ದಾರೆ. ಅಂದರೆ ಅನನ್ಯವಾಗಿ ನಿಷ್ಕಾಮವಾಗಿ ಯಾವ ಫಲಾಪೇಕ್ಷೆ ಇರಲಾರದನೆ ಭಗವಂತನನ್ನ ಭಜಿಸುವುದರಿಂದ ಏನು ಪ್ರಾಪ್ತಿ ಆಗುತ್ತದೆ ಅಂದರೆ ಸರ್ವಸಿದ್ಧಿಕರಂ. ನೋಡಿ, ಎಲ್ಲವೂ ಕೂಡ ಏನಾಗುತ್ತದೆ? ಸಿದ್ಧಿ ಆಗುತ್ತದೆ. ಅಂದರೆ ಯಾವ ಅಣಿಮಾದಿ ಸಿದ್ಧಿಗಳಷ್ಟೇ ಅಲ್ಲದನೇ ಕೂಡ ಯಾವ ಜ್ಞಾನ ಸಿದ್ಧಿಂ ಲಭತೆ ಪರಾಮಂತೆಂದ ಹಾಗೆ ಜ್ಞಾನ ಸಿದ್ಧಿಯೂ ಕೂಡ ಉಂಟಾಗುತ್ತದೆ. ಹಾಗೆ ಈ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ ಅನನ್ಯಶ್ಚಿಂತಯಂತೋ ಮಾಂ, ಅಂದರೆ ಯಾವ ವ್ಯಭಿಚಾರ ಭಾವನೆ ಇರಲಾರದನೆ ಏಕಚಿತ್ತದಿಂದ ಆ ಯಾವ ಭಗವಂತನನ್ನ ಚಿಂತನ ಮಾಡುವುದರಿಂದ ಭಜಿಸುವುದರಿಂದ ಅನನ್ಯಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ, ಯಾವ ಜನರುಗಳು ಭಗವಂತನನ್ನ ಉಪಾಸಿಸುತ್ತಾರೆಯೋ ಅವನನ್ನು ಭಜಿಸುತ್ತಾರೆಯೋ, ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ ತೇಷಾಂ ನಿತ್ಯಾಭಿಯುಕ್ತಾನಾಂ, ಅವರುಗಳನ್ನ ನಿತ್ಯಾಭಿಯುಕ್ತಾನಾಂ, ನಿತ್ಯವಾಗಿ ಅಂದರೆ ಅನವರತ ಯಾವಾಗಲೂ ಕೂಡ ಏನು ಮಾಡ್ತೇನೆ ಅಂತ ಕೇಳಿದ್ರೆ ಯೋಗಕ್ಷೇಮಂ ವಹಾಮ್ಯಹಂ. ಇಲ್ಲಿ ಭಗವಂತ ಒಂದು ಪದವನ್ನ ಹೇಳಿದ, ಯೋಗಶ್ಚ ಕ್ಷೇಮಶ್ಚ ಯೋಗಕ್ಷೇಮಂ. ಅಂದರೆ ಯೋಗಕ್ಷೇಮ ಅಂದರೆ ಏನು ಅಂತ ಕೇಳಿದ್ರೆ, ಯೋಗ ಅಂದರೆ ಅಪ್ರಾಪ್ಯ ಪ್ರಾಪಣಂ, ಅಂದರೆ ತನಗೆ ಪ್ರಾಪ್ತಿವಾಗದೇ ಇರುವಂಥದ್ದನ್ನು ಪ್ರಾಪ್ತಿ ಮಾಡಿಕೊಡುವುದಕ್ಕೆ ಯೋಗ ಅಂತ ಕರೀತಾರೆ. ಇನ್ನು ಕ್ಷೇಮ ಅನ್ನುವುದರಿಂದ ತದ್ರಕ್ಷಣಂ, ಅವರನ್ನ ರಕ್ಷಣೆಯನ್ನು ಮಾಡ್ತಾನೆ ಅಂತ ಭಗವಾನ್ ಶಂಕರ ಆಚಾರ್ಯರೇ ತಮ್ಮ ಭಾಷ್ಯೆಯಲ್ಲಿ ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಹಾಗೆ ಯಾರು ಅನನ್ಯವಾಗಿ ಆ ಭಗವಂತನನ್ನು ಭಜಿಸುವುದರಿಂದ ಆ ಯಾವ ಭಕ್ತರುಗಳನ್ನು ನಾನು ಯೋಗಕ್ಷೇಮವನ್ನು, ಯೋಗಕ್ಷೇಮಂ ವಹಾಮ್ಯಹಂ, ಅಹಂ ವಹಾಮಿ, ನಾನು ಅದನ್ನು ವಹಿಸಿಕೊಳ್ತೇನೆ. ಹೇಗೆ ಅಂತ ಕೇಳಿದರೆ ನೋಡಿ, ಸಿದ್ಧಾರೂಢ ಮಹಾತ್ಮಾಜಿಯವರ ಚರಿತ್ರೆಯಲ್ಲಿ ಒಂದು ಉದಾಹರಣೆ ಬರ್ತದೆ. ಯಾವ ಭೋಳೆ ಭಕ್ತ ಏನು ಮಾಡ್ತಾ ಇದ್ದ ಅಂತ ಕೇಳಿದ್ರೆ, ಪ್ರತಿನಿತ್ಯ ಸೂರ್ಯೋದಯ ಆಗುವುದಕ್ಕಿಂತ ಪೂರ್ವದಲ್ಲಿ ಪ್ರತಿ ಹುಬ್ಬಳ್ಳಿ ನಗರದಲ್ಲೆಲ್ಲ ಸುತ್ತಾಡುತ್ತಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂಥೇಳಿ ಅವರನ್ನು ಎಚ್ಚರಪಡಿಸ್ತಾ ಇದ್ದ. ಏಳೆ ಎದ್ದೇಳಿ ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ ನಿಬೋಧತ ಎಂತೆಂದ ಹಾಗೆ ಏಳೆ ಎದ್ದೇಳೆ ಎಚ್ಚರಗೊಂಡು ಭಗವನ್ನಾಮಸ್ಮರಣೆಯನ್ನ ಮಾಡಿ ಅಂತೇಳಿ ಭಗವನ್ನಾಮಸ್ಮರಣೆಯನ್ನ ಮಾಡ್ತಾ ಮಾಡ್ತಾ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ಆ ಫೌಜದಾರರುಗಳು ಏನು ಮಾಡ್ತಾರೆ ಅಂದರೆ ಅವರನ್ನು ಹಿಡಿತಾರೆ. ನೀನು ಯಾವ ಅವರಿಗೆ ನಿದ್ರೆಯನ್ನು ಭಂಗವನ್ನುಂಟು ಮಾಡ್ತಾ ಇದೆಯಾ, ಈ ರೀತಿ ಮಾಡೋದು ಸರಿಯಲ್ಲ ಅಂದಾಗ ಆಗ ಸಿದ್ಧಾರೂಢ ಮಹಾತ್ಮರೇ ಫೌಜದಾರನ ವೇಷದಲ್ಲಿ ಹೋಗಿ ಅವನನ್ನು ಬಿಡಿಸ ರಕ್ಷಣೆಯನ್ನು ಮಾಡುವಂಥವರಾಗುತ್ತಾರೆ. ಅನನ್ಯಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅವರ ಯೋಗಕ್ಷೇಮವನ್ನು ತಾನೇ ವಹಿಸಿಕೊಳ್ತೇನೆ ಅಂತಂದ ಹಾಗೆ ಆ ಯಾವ ಭೋಳೆ ಭಕ್ತನ ಯೋಗಕ್ಷೇಮವನ್ನು ತಾನೇ ವಹಿಸಿಕೊಂಡು ಅವರನ್ನು ರಕ್ಷಣೆಯನ್ನು ಮಾಡಿದ ಅಂತ ಬರ್ತದೆ. ಅನೇಕ ವಿಷಯ ಚಿಂತನ ಮಂಥನ ಮಾಡುವ ವಿಷಯ ಇದ್ದರೂ ಕೂಡ ಅನೇಕ ಮಹಾತ್ಮರುಗಳು, ಮಹಾಮಂಡಲೇಶ್ವರರು ಅವರು ಕೂಡ ಆಶೀರ್ವಚನ ಮಾಡುವರಿರುವ ಕಾರಣದಿಂದ ನನ್ನ ವಾಗ್ರೂಪ ಸೇವನ ಸದ್ಗುರುದೇವನ ಅಡಿದಾವರೆಗಳಿಗೆ ಪುಷ್ಪರೂಪವಾಗಿ ಸಮರ್ಪಣೆಯನ್ನು ಮಾಡಿ.